ಇಲ್ಲಿಂದ ಊರು ಬಿಡಿ ಅಂದರೆ ನಮ್ಗೆ ಹೋಗೋಕ್ಕಾಗೋದಿಲ್ಲ, ಅದೇನಾಗುತ್ತೋ ಆಗಲಿ.
This is my grandparents' house, and I want to visit it every year. So please save this place.
ಯಾವಾಗ ಬೇಕಾದರೂ ಕುಸಿತ ಆಗ್ಬೋದು. ಈಗ ನಾನು ನಿಂತ್ಕೊಂಡಲ್ಲೇ ಬೇಕಾದ್ರೂ ಕುಸಿಬೋದು.
ಊರೇ ಬಿಡ್ಬೇಕಾಗುತ್ತೆ ಅಂತ ಅಂದ್ರಂತೆ. ಅಂದರೆ ನಾವು ಎಲ್ಲಿಗೆ ಹೋಗೋದು ನಮಗೆ?
ಓಟ್ ಗೀಟ್ ಕೇಳಕ್ಕೆ ಎಲ್ಲ ಬೇಗ ಬರ್ತಾರೆ.
ಈಗ ಭೂಮಿ ಕುಸಿದ ಅಷ್ಟಕ್ಕೆ ನಿಂತರು ಇವ್ರದ್ದೊಂದು ಇನ್ನೂರು ಅಡಿಕೆ ಗಿಡ ಹೋಗುತ್ತೆ.
ನೂರು ವರ್ಷ ಆಗಿದೆ ಹೆಚ್ಚು ಕಡಿಮೆ. ಊರು ಬಿಡಿ ಅಂದರೆ ಅವರಾದರೂ ಎಲ್ಲಿಗೆ ಹೋಗ್ತಾರೆ? ಅದಕ್ಕೆ ಪ್ರಾಬ್ಲಮ್.
ನಿನ್ನೆ ಇವತ್ತು ಬೆಳಗ್ಗೆ ಕುಸಿತ.
ಟೋಪಿ ತೆಗೀರಿ.
ಇನ್ನು ಅಷ್ಟು ಇಲ್ಲ, ಅಲ್ಲಿ ಮೇಲೆ ತಿರ್ಗ್ಬೋದಿತ್ತು ನಿನ್ನೆ ಎಲ್ಲ.
ಅಂದ್ರೆ ಈ- ಈ ರೋಡು ಈ ಈ ಹೈಟಿಗೆ
ಹಾಂ, ಹೈಟಿಗೆ ಇದ್ದಿದ್ದು.
ಈ ರೋಡು ಈ ಹೈಟಿಗಿತ್ತು.
ಹಾಂ, ಹೈಟಿಗೆ ಹಂಗೆ ಹೋಗಿತ್ತು.
ಇಷ್ಟು ಕುಸ್ತಿದೆ.
ಹಾಂ, ಅಷ್ಟು ಕುಸ್ತಿತ್ತು.
ತೆಗೀರಿ. ಇದು ವರ್ಷ ವರ್ಷ ಆಗ್ತಿದೆ ಅಥವಾ ಈ ವರ್ಷ ಹೋದ ವರ್ಷ ಆಗಿತ್ತಾ?
ಹೋದ ವರ್ಷ ಆಗಿತ್ತು.
ನಾವು ಇವಾಗ ಹೊಸನಗರ ತಾಲೂಕಿನ ನಗರ ಸಮೀಪದ ಕುಂದಗಲ್ಲು ಗ್ರಾಮದಲ್ಲಿದ್ದೀವಿ. ಇಲ್ಲಿ ಭೂಕುಸಿತ ಆಗಿದೆ ಆಗಿದೆ ಅಂತ ಹೇಳಿ ನಮಗೆ ಹಲವಾರು ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಬಟ್ ಇಲ್ಲಿ ಫಸ್ಟ್ ದಿವಸ ಭೂಕುಸಿತ ಆದವಾಗ ಒಂದಡಿಯಷ್ಟು ರಸ್ತೆಯಿಂದ ಒಂದಡಿಯಷ್ಟು ಕುಸಿದಿದೆ ಅಂತ ಹೇಳಿ ಎಲ್ಲರಿಗೂ ಮಾಹಿತಿ ಬಂದಿತ್ತು, ಎಲ್ಲ ಮಾಧ್ಯಮಗಳು ವರದಿಯಾಗಿತ್ತು. ಆದರೆ ಈಗ ಭೂಕುಸಿತ ಆಗಿ ಇದು ಇದು ಐದನೇ ದಿವಸ. ಐದನೇ ದಿನಕ್ಕೆ ನೋಡಿ ಈಗ ಹತ್ತು ಸುಮಾರು ಹತ್ತಡಿಯಷ್ಟು ಕುಸಿದಿದೆ ಕೆಳಗಡೆ. ಫಸ್ಟಿಗೆ ನಿನ್ನೆ ಇಲ್ಲಿ ನಡ್ಕೊಂಡು ಹೋಗೋಯ್ತಂತೆ, ಇವತ್ತು ನೋಡಿ ಇವತ್ತೊಂದು ಹೆಚ್ಚು ಕಮ್ಮಿ ಒಂದು ಹತ್ತು ಹನ್ನೆರಡು ಅಡಿಯಷ್ಟು ಕುಸ್ತಿದೆ. ಆ ಕೆಳಗಡೆ ಕುಸ್ತಿದೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಫುಲ್ ಕುಸಿತಾಗಿ ಆ ತೋಟದ ಮೇಲೆ ಬೀಳುವಂಥ ಚಾನ್ಸಸ್ ಇದೆ. ಬಟ್ ದಯವಿಟ್ಟು ಇದ್ರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸ್ಬೇಕು. ಈಗ ಕೆಳಗಡೆ ಮನೆ ಹತ್ರ ಮಾತಾಡಿಸಿದಾಗ ಇಲ್ಲಿವರೆಗೆ ಯಾವುದೇ ಅಧಿಕಾರಿಗಳು ಈ ಸ್ಥಳಕ್ಕೆ ಬರಲಿಲ್ಲ. ಮೊನ್ನೆ ಶಾಸಕರು ಬಂದರು, ನೀವು ಏನು ಮಾಡೋದಕ್ಕಾಗಲ್ಲ, ನೀವು ಇಲ್ಲಿಂದ ಬೇರೆ ಕಡೆ ಹೋಗಿ ಜಾಗ ಬಿಟ್ಟು ಹೋಗಿ ಅಂತ ಹೇಳಿದ್ದಾರೆ. ಬಿಟ್ಟರೆ ಯಾವುದೇ ಪರಿಹಾರದ ಬಗ್ಗೆ ಮಾತಾಡಲಿಲ್ಲ, ಹಾಗೆ ಯಾವುದೇ ಕ್ರಮ ಕೈಗೊಳ್ಳೋ ಬಗ್ಗೆ ಏನೂ ಮಾತಾಡಲಿಲ್ಲ ಅಂತೆ. ಸೊ ದಯವಿಟ್ಟು ಒಂದು ಮೂರ್ನಾಲ್ಕು ಕುಟುಂಬಗಳಿದ್ದಾವೆ, ಅವರಿಗೆ ಸೂಕ್ತವಾದ ಪರಿಹಾರ ಕೊಟ್ಟು ಬೇರೆ ಕಡೆ ಸ್ಥಳಾಂತರ ಮಾಡೋದ್ರ ಮೂಲಕ ಅವ್ರನ್ನ ಅವ್ರನ್ನ ರಕ್ಷಣೆ ಮಾಡಬೇಕು. ಈಗ ಅವರು ನಾವು ಬಿಟ್ಟು ಹೋಗಲ್ಲ ಅಂತ ಕೂತ್ಕೊಂಡಿದ್ದಾರೆ, ಇವರು ನಾವು ಪರಿಹಾರ ಕೊಡಲ್ಲ ಅಂತ ಕೂತ್ಕೊಂಡಿದ್ದಾರೆ. ಸೊ ಇದ್ರ ಮಧ್ಯೆ ಜಿಲ್ಲಾಧಿಕಾರಿಗಳು ಎಂಟ್ರಿ ಆಗಿ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತೇಳಿ. ಬೇಡ.
ಆದಮೇಲೆ ಯಾರಾದರೂ ಅಧಿಕಾರಿಗಳು ಬಂದು ಇಲ್ಲಿ ಪರಿಶೀಲನೆ ಮಾಡಿದ್ದಾರೆ ಹೇಗೆ?
ಬಂದಿದ್ದಾರೆ ತಾಲೂಕು ತಹಸೀಲ್ದಾರರು, ಹಾಗೆ ಬಿ ಡಿ ಒ, ಆಮೇಲೆ ನಮ್ಮ ಪಂಚಾಯತ್ ಪಿ ಡಿ ಒ ಇವರೆಲ್ಲ ಬಂದಿದ್ದಾರೆ. ಕುಸಿತದಿಂದ ನಮ್ಮ ಹರಿತಕ್ಕಂಥ ಹೊಳೆ ಸಂಪೂರ್ಣ ಬ್ಲಾಕ್ ಆಗಿಬಿಟ್ಟಿದೆ. ಅದು ಜಮೀನು ಮೇಲೆ ನೀರು ಹೋಗುತ್ತೆ. ಹೋದ ವರ್ಷವೂ ಕೂಡ ಇದೇ ರೀತಿ ಆಗಿತ್ತು. ಅದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು, ಎ ಸಿ, ಡಿ ಸಿ ಎಲ್ಲರೂ ಕೂಡ ಬಂದಿದ್ದರು. ಅದ್ರ ಬಗ್ಗೆ ಯಾವುದೇ ಥರದ ಕ್ರಮ ತಗೊಂಡಿಲ್ಲ, ಹಾಗೆ ನೋಡ್ಕೊಂಡು ಹೋದರು. ರಸ್ತೆ ಡ್ಯಾಮೇಜ್ ಇತ್ತು, ಅದನ್ನೊಂದು ಸರಿ ಮಾಡಿಕೊಟ್ಟಿದ್ರು. ಅಷ್ಟು ಬಿಟ್ಟರೆ ಇನ್ನೇನು ಕೆಲಸ ಅದಕ್ಕಾಗಲಿಲ್ಲ. ಈ ವರ್ಷವೂ ಕೂಡ ತುಂಬ ಮಟ್ಟದಲ್ಲಿ ಕುಸಿತಾ ಇದೆ. ಹೋದ ವರ್ಷವೂ ಇದಾದಾಗಲೂ ಅವರೇನು ಮಾಡಲಿಲ್ಲ. ನಾವು ತಾತ್ಕಾಲಿಕ ಪರಿಹಾರ ಮಾಡ್ಕೊಂಡಿದ್ವಿ. ಅದಕ್ಕೆ ಮತ್ತೆ ಹೊಳೆ ಬಿಟ್ಕೊಟ್ಟು ಅದನ್ನು ನೀರು ಹೋಗೋಂಗೆ ಮಾಡಿದ್ವಿ. ಮತ್ತು ಈ ವರ್ಷ ಆಗಿದೆ. ಕೇಳಿದರೆ ಅವರು ಏನು ನೋಡೋಣಂತೆ, ಇವೆಲ್ಲವನ್ನು ಕೂಡ ನೀವು ಊರೇ ಬಿಡಬೇಕು, ಇದಿಷ್ಟು ಪ್ರಾಂತ್ಯನೂ ಹೋಗುತ್ತೆ ಇದರಲ್ಲಿ ಅನ್ನೋ ಸಮೀಕ್ಷೆ ಇದೆ ಅನ್ನೋದನ್ನ ಹೇಳ್ತಾರೆ. ಆದರೆ ನಾವು ಎಲ್ಲಿಗೆ ಹೋಗೋದು ಅನ್ನೋದು ನಮಗೇನು ಗೊತ್ತಿಲ್ಲ. ನಾನ್ನೂರು ಐನೂರು ಇತಿಹಾಸ ಇದೆ, ನಾವು ವರ್ಷಗಳಿದೆ, ನಾವು ಇಲ್ಲೇ ವಾಸ ಮಾಡ್ತಾ, ನಮ್ಮ ಅಪ್ಪ ಅಜ್ಜ ಅಜ್ಜನಪ್ಪ ಎಲ್ಲರೂ ಇಲ್ಲೇ ಇದ್ದವರು. ನಾವು ಹೋಗ್ಲಿಕ್ಕೆ ಹೊರಗಡೆ ನಮ್ಗೆ ಯಾವ ಅವಕಾಶಗಳು ಇಲ್ಲ. ಅದನ್ನು ನಾವು ಬಿಡ್ಲಿಕ್ಕಾಗೋದು ಇಲ್ಲ. ಅವ್ರಿಗೆ ನಮಗೆ ಸರಿಯಾದ ಸೂಕ್ತ ಪರಿಹಾರ ಕೊಟ್ಟು ನಮ್ಮನ್ನು ಇದು ಮಾಡಿದ್ರೆ ಅಡ್ಡಿಲ್ಲ, ಇಲ್ಲ ಇದಕ್ಕೆ ಯಾವುದಾದ್ರೂ ಒಂದು ಕಾಮಗಾರಿ ತೋರಿಸ್ಬಿಟ್ಟು ಇದನ್ನು ಸರಿಪಡಿಸಿದ್ರು ಪರವಾಗಿಲ್ಲ. ಇದು ನಮಗಿರ್ತಕ್ಕಂಥ ಊರಿನವರ ಇಚ್ಛೆ. ಇಲ್ಲಿ ಇನ್ನೂ ಮುಂಭಾಗದಲ್ಲಿ ಒಬ್ಬ ರಾಜಶೇಖರ್ ಅಂತ ಅವ್ರ ಮನೆ ಬರುತ್ತೆ. ಅವ್ರಿಗೆ ಈಗ ಸಂಪರ್ಕನೇ ಇಲ್ಲ. ಅವ್ರು ಇದರಲ್ಲೇ ಹಾರ್ಕೊಂಡು ಬಂದು ಮೇಲೆ ಹತ್ತಿ ಎಲ್ಲೋ ಹೋಗಿ ಬರಬೇಕಾದ್ರೆ ಹೋಗಬೇಕು, ಆ ಸ್ಥಿತಿ ಇದೆ. ಅವರಿಗೂ ಕೂಡ ಮನೆ ಬಿಡಿ, ನೀವು ಇಲ್ಲಿ ಇರಬೇಡಿ ಅನ್ನೋದನ್ನು ಸೂಚನೆ ಕೊಟ್ಟರು ಅಧಿಕಾರಿಗಳು, ಎಮ್ ಎಲ್ ಎ. ಅದು ನನಗೆ ಮನೆ ಬಿಡೋಕ್ಕಾಗಲ್ಲಪ್ಪ, ನಾನು ಎಲ್ಲಿ ಹೋಗಲಿ, ನಾವು ಇರೋರೇ ಎರಡು ಮೂರು ಜನ, ಅದೇನಾಗುತ್ತೋ ಆಗ ಹೋಗಲಿ, ನಾವಿಲ್ಲೇ ಸಹಿ ಅನ್ನೋ ಉತ್ತರ ಅವರು ಕೊಟ್ಟಿದ್ದರು. ಆಮೇಲೆ ಪ್ರತಿ ದಿವಸವೂ ಇದು ದಿನಕ್ಕೆ ಮೂರು ನಾಲ್ಕು ಅಡಿ ಈ ಭಾಗದ ಕಡಿಮೆ ಆಗುತ್ತೆ, ಆ ಭಾಗಕ್ಕೆ ಮಣ್ಣು ಬಂದು ಜಮೀನಿಗೆ ಹೋಗ್ತಾ ಇದೆ. ಒಂದು ಕಡೆ ಹಾಗೆ ಹಾಗೆ ಗುಪ್ಪೆ ಗುಪ್ಪೆ ಹಾಕಿ ಕೊಡ್ತಾ ಇದೆ. ಯಾವುದೇ ರೀತಿಯಲ್ಲಿ ನಡೆದಾಡೋ ಓಡಾಡೋದಕ್ಕೂ ಕೂಡ ಕಷ್ಟವಾದಂಥ ಪ್ರಾಂತ್ಯ ಆಗಿದೆ.
ಪ್ರದೇಶದಲ್ಲಿ ಈಗ ಭೂ ಕುಸಿತ ಆಗಿದೆಯಲ್ಲ, ಈ ಪ್ರದೇಶದಲ್ಲಿ ಈಗ ನಿಮ್ಮ ಕೆಳಗಡೆ ನಿಮ್ದು ನಿಮ್ಮ ತೋಟ ಬಂತು ಅಂತ ಹೇಳಿದ್ರಿ, ಇದು ಎಷ್ಟು ಎಕರೆ ಬರುತ್ತೆ ನಿಮ್ಮ ತೋಟ?
ಬಂತು. ಇಲ್ಲಿ ಒಟ್ಟು ಪಿ ಜಿ ಮಂಜುನಾಥ್ ಅಂತ ಅವರದ್ದು, ಹಾಗೂ ರಾಮಮೂರ್ತಿ ಅಂತ ನಾನು ನಮ್ಮ ಮಕ್ಕಳಿಗೂ ಡಿವೈಡ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ನಮ್ಮಿಂದ ಒಂದು ಪ್ಲಾಟು.
ಈಗ ಒಟ್ಟು ಒಟ್ಟು ಎಷ್ಟು ಎಷ್ಟು ಎಕರೆ
ರಾಜಶೇಖರ ಒಟ್ಟು ಒಂದು ಇಪ್ಪತ್ತು ಎಕರೆ ತೋಟ ಬರುತ್ತೆ ಇದರಲ್ಲಿ.
ಅಡಿಕೆ ತೋಟ ಅಡಿಕೆ ತೋಟ ಇದೆ ಕೆಳಗಡೆ.
ಹ್ಞೂ ಅಡಿಕೆ ತೋಟ ಬರುತ್ತೆ. ಅಷ್ಟಕ್ಕೂ ಕೂಡ ತೊಂದರೆ ಆಗೋವಂಥ ಸಂದರ್ಭ ಇದೆ ಅಂತ ಬಂದಂಥ ಸಮೀಕ್ಷಾ ಅಧಿಕಾರಿಗಳು ಹೇಳ್ತಾರೆ.
ಈಗ ಕಳೆದ ಬಾರಿ ಲ್ಯಾಂಡ್ ಸ್ಲೈಡಿಂಗ್ ಆಗಿತ್ತು, ಭೂಕುಸಿತ ಆಗಿತ್ತು.
ಹ್ಞೂ
ಅವಾಗ ಅಧಿಕಾರಿಗಳು ಬಂದು ನಿಮ್ಗೆ ಏನು ಭರವಸೆ ಕೊಟ್ಟಿದ್ರು?
ಬೇರೆ ಏನೂ ಇಲ್ಲ. ಇಲ್ಲಿ ಎಷ್ಟೇ ಮನೆ ಬಿಡಿ, ಅದೇನು ಮಾಡೋಕ್ಕೆ ಬರಲ್ಲ, ಈ ತೋಟದಲ್ಲಿ ನೀರು ಹರಿದಿದ್ದಕ್ಕೆಲ್ಲ ಪರಿಹಾರ ಕೊಡೋಕ್ಕೆ ಬರೋದಿಲ್ಲ ಹಾಗೆ ಅಂದ್ಕೊಂಡು ಹೊರಟೋದ್ರು. ಏನೋ ಹಾಗೆ ಅದು ಲಾಸ್ಟ್ನಲ್ಲಾಗಿತ್ತು, ಹೋದ ವರ್ಷ ಸೆಪ್ಟೆಂಬರ್ ಅಕ್ಟೋಬರು ಸೆಪ್ಟೆಂಬರ್ನಲ್ಲಾಗಿತ್ತು. ಆದ್ದರಿಂದ ಏನಾಯಿತು ಅಂದ ತಕ್ಷಣ ಮಳೆ ಕಡಿಮೆ ಆಯಿತು, ನಮಗೂ ಅವಕಾಶ ಆಯಿತು. ಏನೋ ಒಂದಷ್ಟು ಕೆಲಸ ಮಾಡಿಸ್ಕೊಂಡು ನೀರು ಅದೇ ಹೋಗುವಂಥ ಜಾಗಕ್ಕೆ ಹೋಗಲಿಕ್ಕೆ ಬಿಡಿಸ್ಕೊಟ್ವಿ. ಈ ವರ್ಷ ಪ್ರಾರಂಭದಲ್ಲೇ ಇದು ಶುರುವಾಗಿದೆ. ಅಲ್ಲಿ ಹೋಗಲಿಕ್ಕೂ ಕೂಡ ಭಯ ಆಗುತ್ತೆ, ಜಮೀನಲ್ಲಿ ಏನು ಕೆಲಸ ಮಾಡಲಿಕ್ಕೆ ಹೋಗೋಕ್ಕೂ ಆಗೋದಿಲ್ಲ.
ಆ ರೀತಿಯಲ್ಲಿ ಹಾಗೆ ಬಿಟ್ಕೊಂಡಿದ್ದೀವಿ. ಅದು ಫಸಲು ಹಾಳಾಗುತ್ತೆ, ಕೊಳೆ ರೋಗ ಬರುತ್ತೆ, ಏನು ಅದಕ್ಕೆ ಯಾವ ಥರದ ಒಂದು ಅವಕಾಶಗಳು ಇಲ್ಲ. ನಾವು ಅದನ್ನೇ ಬಂದಾಗೆಲ್ಲ ಹೇಳ್ತಾ ಇದ್ದೀವಿ, ಮನವಿ ಮಾಡ್ತೀವಿ, ನಮಗೆ ಪರಿಹಾರ ಕೊಡಿ ಏನಾದರೂ ಇದ್ರ ಬಗ್ಗೆ. ಅದಕ್ಕೆಲ್ಲ ಬರೋದಿಲ್ಲ, ಸಂಪೂರ್ಣ ನಾಶ ಆದರೆ ಮರಗಳು ಬಿದ್ದು ಹೋದರೆ ಬರುತ್ತೆ ಅಂತ ಅವರು ನಮಗೆ ಉತ್ತರ ಕೊಡ್ತಾರೆ. ಅದೇನು ಕಾನೂನು ಮಟ್ಟ ಇದೆಯೋ ಅದು ನಮಗೆ ಗೊತ್ತಿಲ್ಲ.
ಈಗ ಈ ಮೊನ್ನೆ ಈ ಭೂ ಈ ಭೂಕುಸಿತ ಆದಮೇಲೆ ಯಾರಾದರೂ ಅಧಿಕಾರಿಗಳು ಬಂದು ತಮ್ಮನ್ನು ಭೇಟಿಯಾಗಿದ್ರೆ ಹೇಗೆ?
ನನ್ನ ನಮ್ಮಗಳು ಯಾರು ಬಂದಿಲ್ಲ ಬಂದಿಲ್ಲ.
ಬಿಟ್ಟರೆ ಮತ್ತೆ ಯಾರು ತಮ್ಮನ್ನು ಸಂಪರ್ಕಿಸಿಲ್ಲ.
ಇಲ್ಲಿ ಬಂದು ಹೋಗಿದ್ದಾರೆ ಏನೋ, ರಾಜಶೇಖರ್ ಅವರು ಮಾತಾಡಿದಾರೋ ಅದು ನಮಗೆ ಗೊತ್ತಿಲ್ಲ, ಅಂತೂ ನಮ್ಮನ್ನು ಸಂಪರ್ಕಿಸಿಲ್ಲ.
ಈಗ ನೀವು ಕೊನೆಯದಾಗಿ ಅಧಿಕಾರಿಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಗೆ ಇದನ್ನು ನಮಗೆ ಊರು ಬಿಡೋದಾದರೆ ನಮ್ಗೆ ಸಂಪೂರ್ಣ ಪರಿಹಾರ ಕೊಟ್ಟು ನಮ್ಮನ್ನು ಹೊರಗಡೆ ಕಳಿಸ್ಲಿ, ಮನೆದು ಜಮೀನಿಂದು ಅದಕ್ಕೆ ಒಪ್ಕೊತೀವಿ. ಸುಮ್ಮನೆ ಇಲ್ಲಿಂದ ಊರು ಬಿಡಿ ಅಂದರೆ ನಮ್ಗೆ ಹೋಗೋಕ್ಕಾಗೋದಿಲ್ಲ, ಅದೇನಾಗುತ್ತೋ ಆಗಲಿ ಅಂತ ನಿಶ್ಚಯ ಮಾಡ್ಕೊತೀವಿ.
ಅಂದರೆ ಈಗ ನಿಮ್ಮದು ಎಲ್ಲ ಅಡಿಕೆ ಎಲ್ಲ ಖಾತೆ ಜಾಗ ಅಲ್ಲ,
ಖಾತೆ ಜಾಗ ಐದೂವರೆ ಎಕರೆ ಇದೆ ನಮ್ಮ ಖಾತೆ ಜಾಗ.
ಅಂದರೆ ಅದಕ್ಕೆ ನಿಮ್ಗೆ ಸೂಕ್ತವಾಗಿ ಪರಿಹಾರ ಕೊಟ್ಟರೆ ನೀವು ಬಿಟ್ಟು ಹೋಗೋದಕ್ಕೆ ರೆಡಿ ಇದ್ದೀರಾ?
ನಾವು ಬಿಡ್ತೀವಿ, ಮತ್ತೇನು ಮಾಡಬೇಕು, ಏನೋ ಒಂದು ಮಾಡ್ಕೊಬೇಕಲ್ಲ. ಹಾಗಾಗಿ ಅದನ್ನು ಪರವಾಗಿಲ್ಲ. ಇವ್ರು ಸುಮ್ಮನೆ ಏನೂ ಕೊಡ್ದೇನೆ ಹೋಗಿ ಹೋಗಿ ಅಂದರೆ ನಾವು ಅಲ್ಲಿ ಹೋದರೂ ಹೋಗೋರೆ ಇಲ್ಲಿ ಹೋದರೂ ಹೋಗೋರೆ, ಅದು ಪರವಾಗಿಲ್ಲ ಅಂತ ತೀರ್ಮಾನ ತೊಗೊತೀವಿ. ಭಯ, ಜೀವ ಭಯಕ್ಕಾಗಿ ಎಲ್ಲೋ ಹೋಗಲಿಕ್ಕೆ ನಮಗೀಗ ತೋಟಕ್ಕೆ ಬೇರೆ ರೋಗ ಬಂದಿದೆ, ಯಾವ ರೀತಿಯಲ್ಲೂ ನಮ್ಮ ಇಂಪ್ರೂವ್ಮೆಂಟ್ಸ್ ಇಲ್ಲ. ಈಗ ಕುಗ್ತಾ ಇದ್ದೀವಿ, ಯಾವ ಥರದ ಹಣಕಾಸಿನಲ್ಲೂ ನಾವು ಮುಂಚೂಣಿ ನುಗ್ಗಕ್ಕೆ ಆಗೋದೇ ಇಲ್ಲ, ಯಾವ ಅವಕಾಶವೂ ನಮಗಾಗೋದಿಲ್ಲ.
ಈ ಘಟನೆ ಬಗ್ಗೆ ನಿಮ್ಮ ಲಾಸ್ಟ್ ಟೈಮ್ ಮೊನ್ನೆ ಆರಗ ಜ್ಞಾನೇಂದ್ರ ಅವ್ರು ಬಂದು ಹೋಗಿದ್ದಾರೆ ಅಂತ ಹೇಳಿ ಕೇಳ್ಕೊಟ್ವಿ.
ಹೌದು. ಹ್ಞೂ
ಈ ಆರಗ ಜ್ಞಾನೇಂದ್ರ ಅವ್ರು ಏನಾದರೂ ಇದು ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ ಹೇಗೆ?
ಏನು ಅದೇನು ಹೇಳಲಿಲ್ಲ ಅವರು. ನೋಡೋಣ, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬರ್ತಾರೆ, ಇದು ಈ ಥರ ಆಗಿದೆ, ಹೋದ ವರ್ಷವೂ ಆಗಿತ್ತು, ಈ ವರ್ಷವೂ ಆಗಿದೆ ಅನ್ನೋದೆಲ್ಲ ಒಂದು ವಿಚಾರ ಹೇಳ್ಕೊಂಡು ಹೊರಟೋಗಿದ್ದಾರೆ.
ಈಗ ಕಳೆದ ಬಾರಿ ಭೂಕುಸಿತ ಆದಾಗ ಜ್ಞಾನೇಂದ್ರ ಅವರ ಗಮನ ಗಮನ
ಬಂದಿದ್ದರು, ಜ್ಞಾನೇಂದ್ರ ಬಂದಿದ್ದರು, ಎ ಸಿ ಡಿ ಸಿ ಎಲ್ಲರೂ ಬಂದಿದ್ದರು, ಎಲ್ಲರೂ ನೋಡ್ಕೊಂಡು ಹೋಗಿದ್ದಾರೆ. ಅಷ್ಟೇ ಬಿಟ್ಟು ಅದೇನೋ ಒಂದು ಸ್ವಲ್ಪ ಹೋದ ವರ್ಷ ಕುಸಿದಕ್ಕೆ ಈ ರೋಡಿಗೆ ಏನೋ ಕೆಲಸ ಮಾಡಿದೆ, ಅವರು ರಾಜಶೇಖರ ಅನ್ನೋರು ಕೆಳಗಿದ್ದಾರೆ, ನಾನೇ ಮಾಡಿಸಿದ್ದು ಅಂತ, ಅಥವಾ ಸರ್ಕಾರದಿಂದ ಆಗಿದೆಯೋ ಅದು ನಮ್ಗೆ ಗೊತ್ತಿಲ್ಲ ವಿಚಾರ. ಅದೊಂದು ಸ್ವಲ್ಪ ಕೆಲಸ ಆಗಿದೆ ಹೋದ ವರ್ಷ. ಈ ವರ್ಷ ಅದರ ಡಬ್ಬಲ್ ತ್ರಿಬ್ಬಲ್ ಹೋಗ್ತಾ ಇದೆ, ಇನ್ನೂ ಹೋಗುತ್ತೆ, ಪೂರ್ತಿ ಹೋಗುವಂಥ ಸಂದರ್ಭ ಇದೆ.
ಈ ಮೊನ್ನೆ ಘಟನೆ ನಡೀತಲ್ವಾ, ಅವತ್ತು ಘಟನೆ ನಡೆದ ದಿವಸ ಈಗ ತೋಟಕ್ಕೆ ನೀರು ಮಣ್ಣು ಬಂದು ಬಿತ್ತಲ್ವಾ?
ಬಂದು ಅದೇ ನೀರು ಹೋಗ್ತಾ ಇತ್ತು, ಅದನ್ನು ನಾನು ಹೇಳ್ಕೊಂಡೆ. ಇಲ್ಲಿ ಮೇಲ್ಗಡೆ ನಿಂತ್ಕೊಂಡು ದೂರದಲ್ಲಿ ನೋಡಿ ಏನೋ ಕ್ಯಾಮ್ರಾ ಮಾಡಿದರು, ಆದರೆ ಟಿ ವಿಯಲ್ಲಿ ಅವ್ರು ಮಾಡಿದ ಟಿ ವಿಗಳಲ್ಲಿ ಯಾವುದ್ರಲ್ಲೂ ಅದು ಬಂದಿಲ್ಲ. ರಸ್ತೆದು ಒಂದೇ ಮೇಯ್ನಾಗಿ ಬಂದಿತ್ತು. ಆ ನೀರು ಹೋಗಿದ್ದು ಅದೇನೂ ಬರಲಿಲ್ಲ, ಅದು ಹಾಗೆ ಉಳ್ಕೊಂತು.
ನಿಮ್ಮ ನಿಮ್ಮ ತೋಟಕ್ಕೆ ನೀರು ನುಗ್ಗಿದ್ದು ಯಾರೂ ಮಾಡಲಿಲ್ಲ.
ನಿನ್ನೆ.
ಆಯ್ತು, ಅಲ್ಲಿ ತೋರ್ಸು, ಅಲ್ಲಿ ಓ ಫುಲ್ ಕುಸಿದಿದೆ ಅಲ್ಲಿ. ಕರೆಕ್ಟಾಗಿ ಒಂದು ಕೇಕ್ ಪೀಸ್ ಮಾಡ್ದಂಗೆ ಆಗಿದೆ ನೋಡಿ. ಝೂಮ್ ಮಾಡು. ಈ ಕೇಕ್ ಪೀಸ್ ಮಾಡಿಟ್ಟಂಗೆ ಆಗಿದೆ, ಅದು ಯಾವಾಗ ಬೇಕಾದರೂ ಕೆಳಗೆ ಬರ್ಬೋದು.
ನೋಡಿ, ಇಷ್ಟು ಈ ಹೈಟು ಕುಸಿತಿರೋದು. ಈ ಮೇಲ್ಗಡೆ ಯಾವ್ದು ರಸ್ತೆ ಈ ಈ ಲೆವೆಲಿಗೆ ಇತ್ತು ರಸ್ತೆ.
ನಿನ್ನೆ ಬೆಳಗ್ಗೆ ಇಲ್ಲಿ ಆರಾಮಲ್ಲಿ ನಡ್ಕೊಂಡು ಹೋಗ್ಬೋದಿತ್ತು.
ಅಂದ್ರೆ ಈ ಚೆನ್ನಾಗಿತ್ತು ನೋಡಿ ನಡೆಯೋದಕ್ಕೆ.
ಹಾ, ಇಲ್ಲಿ ಮಾತ್ರ ಇಲ್ಲೆಲ್ಲ ಸ್ವಲ್ಪ ಡೌನ್ ಆಗಿತ್ತು, ಈ ಜಾಗದಲ್ಲಿ ನಡ್ಕೊಂಡು ಹೋಗ್ಬೋದಿತ್ತು. ಇವತ್ತು ನಡ್ಕೊಂಡು.
ಯಾವಾಗ ಬೇಕಾದರೂ ಕುಸಿತ ಆಗ್ಬೋದು. ಈಗ ನಾನು ನಿಂತ್ಕೊಂಡಲ್ಲೇ ಬೇಕಾದ್ರೂ ಕುಸಿಬೋದು.
ಹೌದು, ಹೌದೌದು.
ತುಂಬಾ ಭಯಾನಕ ಇದೆ.
ಇಲ್ಲಿ ಈಗ ಎರಡು ವರ್ಷದಿಂದನೂ ಇದೇ ಥರನೇ ಆಗ್ತಾಯಿದೆ. ನೀರು ಬಂದು ನಮ್ಮ ತೋಟ ಜಮೀನಿಗೆ ನುಗ್ತಾ ಇದೆ. ಮಣ್ಣು ಪೂರ್ತಿ ದರೆ ಹಿಸ್ದು ಬಿಟ್ಟು ಮಣ್ಣು ಪೂರ್ತಿ ತೋಟದ ಮೇಲೆ ಹೋಗ್ತಾಯಿದೆ. ನೀರು ಎಲ್ಲ ತೋಟದ ಮೇಲೆ ಹೋಗ್ತಿದೆ. ನಮ್ಗೆ ಇಷ್ಟೊತ್ತವರೆಗೆ ಏನೂ ಪರಿಹಾರನೂ ಬಂದಿಲ್ಲ, ಏನೂ ಇಲ್ಲ. ಊರು ಬಿಡಿ ಬಿಡಿ ಅಂತಿದ್ದಾರೆ. ನಮಗೆ ಇದಕ್ಕೆ ನೀರು ನುಗ್ಗದಂಗೆ ಏನಾದ್ರು ತಡೆಗೋಡೆ ಏನಾದ್ರು ಮಾಡಿಕೊಟ್ಟು ನಮಗೆ ಪರಿಹಾರ ಕೊಟ್ಟು ಜಮೀನು ಬಿಡಿ ಅಂದರೆ ನಾವು ಬಿಡ್ತೀವಿ, ಇಲ್ಲಾಂದರೆ ನಾವು ಎಲ್ಲಿಗೆ ಹೋಗೋದು? ಅಷ್ಟೇ ನಾವು ಹೇಳ್ತಿರೋದು.
ಈಗ ನಿಮ್ಗೆ ಊರು ಬಿಡಿ ಅಂತೇಳಿ ಯಾರು ಹೇಳಿದರು?
ಅಂದರೆ ಸಮೀಕ್ಷೆಗೆ ಬರ್ತಾರಲ್ಲ ಸರ್,
ಊರು ಇಲ್ಲಿ ಬಂದು ಸಮೀಕ್ಷೆಗೆ ಬಂದವರು ನೀವು.
ಹ್ಞೂ
ಅದು ಡೇಂಜರ್ ಇದೆ, ನೀವು ಇಲ್ಲಿ ವಾಸ ಮಾಡೋದು ಕಷ್ಟ.
ಅಲ್ಲ, ಈಗ ಮೊನ್ನೆ ಭೂಕುಸಿತ ಆದಮೇಲೆ ಯಾರಾದರೂ ಅಧಿಕಾರಿಗಳು ಬಂದು ತಮ್ಮ ಮನೆಗೆ ಬಂದು ತಮ್ಮನ್ನು ಸಂಪರ್ಕ ಮಾಡಿದಾರಾ?
ಇಲ್ಲ, ನಮ್ಮ ಮನೆಗೆ ಅಂತ ಬಂದಿಲ್ಲ, ನಮ್ಮ ಮನೆಯವರು ಬಂದಿದ್ದರು.
ಹ್ಞೂ
ನೀವು ಇಲ್ಲಿ ಊ
ಅವತ್ತು ಬಂದಿದ್ದೆ.
ಹ್ಞೂ
ಆ ಕಡೆ ಎಲ್ಲ ಇಲ್ಲಿ ಹೋ ಇನ್ನು ಮುಂದೆ ಹೋಗ್ತಾನೆ ಬರುತ್ತೆ, ನೀವು ಊರೇ ಬಿಡಬೇಕಾಗುತ್ತೆ ಅಂತ ಅಂದ್ರಂತೆ. ಅಂದರೆ ನಾವು ಎಲ್ಲಿಗೆ ಹೋಗೋದು? ನಮಗೆ ಸ ಅದಕ್ಕೆ ಸೂಕ್ತವಾಗಿ ಪರಿಹಾರ ಕೊಟ್ಟರೆ.
ಅಂದರೆ ಜ್ಞಾನೇನ ಬಂದ ಜ್ಞಾನೇಂದ್ರ ಬಂದ ದಿವಸ ಬಂದಿದ್ದಾರೆ ಅಂತ ಹೇಳಿದ್ರು.
ಜ್ಞಾನಲ್ಲೇ ಬಂದಿದ್ರು, ನಮ್ಮ ತೀರ್ಥಹಳ್ಳಿಯ ಮೇಲೆ ಬಂದಿದ್ದರು. ಅದೇ ಅವರು ನಮ್ಮ ಪರಿಹಾರ ಎಲ್ಲ ಸ ಕರೆಕ್ಟಾಗಿ ಕೊಟ್ಟರೆ ನಾವು ಊರು ಬಿಡ್ತೀವಿ, ಇಲ್ಲಂದರೆ ನಮಗೆ ಎಲ್ಲಿಗೆ ಹೋಗೋದು ನಾವು ಊರು ಬಿಟ್ಟು?
ಅದೇನೇ ಅದಕ್ಕೆ ಸ ಪ್ರಾಪರಾಗಿ ಅವ್ರು ಏನಾದರೂ ಪರಿಹಾರ ಕೊಡಬೇಕು. ಸುಮ್ಮನೆ ಬಿಡಿ ಅಂದರೆ ಅವರು ನಮ್ಮ ನಮ್ಮಪ್ಪ, ನಮ್ಮ ಅಜ್ಜ, ಅಜ್ಜನಪ್ಪ ಅವ್ರ ಕಾಲದಿಂದ ಬಂದಿದ್ದಾರೆ. ನಾಲ್ಕೈದು ತಲೆಮಾರು, ಐನೂರು ವರ್ಷ ಆಗಿದೆ ಹೆಚ್ಚು ಕಡಿಮೆ. ಊರು ಬಿಡಿ ಅಂದರೆ ಅವರಾದರೂ ಎಲ್ಲಿಗೆ ಹೋಗ್ತಾರೆ? ಅದಕ್ಕೆ ಪ್ರಾಪರಾಗಿ ಅವ್ರೊಂದು ಪರಿಹಾರ ಕೊಡಬೇಕು. ಇಲ್ಲಾಂದರೆ ಒಂದು ಸೂಕ್ತ ಕ್ರಮ ಕೈಗೊಳ್ಬೇಕು ಅವರು. ತಡೆಗೋಡೆ ಈಗ ಬೇರೆ ಕಡೆ ಎಲ್ಲ ಯಾವ ರೀತಿ ಕೊಡ್ತಾ ಇದೆ ವ್ಯವಸ್ಥೆ, ಆ ಥರ ಅವ್ರು ಮಾಡಬೇಕು. ಆವಾಗ ನಮಗೂ ಅವರಿಗೂ ಇರೋಕ್ಕಾಗುತ್ತೆ. ಈಗ ನಾವು ಬರ್ತೀವಿ ಅಮ್ಮನ ಮನೆ ಅಂತೇಳಿ, ನಮ್ಮ ಮಕ್ಕಳಿಗೆ ಅಜ್ಜಿ ಮನೆ ಬೇಕು. ಅವ್ರು ಬಿಡಿ ಬಿಡಿ ಅಂದರೆ ಅವ್ರು ಎಲ್ಲಿ ಹೋಗ್ತಾರೆ? ಇಷ್ಟು ವರ್ಷ ಇಲ್ಲೇ ಇದ್ಕೊಂಡು ನಾನ್ನೂರು ಐನೂರು ವರ್ಷದ್ದು ಹಳೇ ಊರಿದು, ಅವರಿಗೆ ಈಗ ಎಲ್ಲಿ ಹೋಗೋಕ್ಕಾಗುತ್ತೆ ಊರು ಬಿಡಿ ಅಂತಂದರೆ? ಅವ್ರಿಗೆ ಸಿಟಿ ಜೀವನನೂ ಅಡ್ಜಸ್ಟ್ ಆಗಲ್ಲ. ಇದನ್ನೇ ನಂಬ್ಕೊಂಡು ವ್ಯವಸಾಯನೇ ನಂಬ್ಕೊಂಡಿದ್ದಾರೆ. ರೋಡೆಲ್ಲ ಈ ಥರ ಫುಲ್ಲು ಈಗ ಜರಿದು ಫುಲ್ ಅದು ಹೊಳೆಗೆ ಬರ್ತಾ ಇದೆ. ಆ ನೀರೆಲ್ಲ ತೋಟಕ್ಕೆ ಬಂದು ತೋಟದಲ್ಲೇ ನಿಂತರೆ ಆ ತೋಟದ ಮರ ಎಲ್ಲ ಬೀಳಕ್ಕೆ ಎಷ್ಟು ದಿನ ಬೇಕು? ರೋಡ್ ಇವಾಗ ಫುಲ್ ಬಂದಾಗಿ ಹೋಗಿದೆ, ಕೆಳಗಡೆ ಹೊಳೆ ಎಲ್ಲ ಫುಲ್ಲು ಮಣ್ಣಿಂದ ಮುಚ್ಚೋಗಿದೆ. ಆ ನೀರೆಲ್ಲ ತೋಟದ ಮೇಲೆ ನಿಂತಿದೆ ಈಗ. ಅದೇ ಥರ ಒಂದು ವಾರದಿಂದ ನಿಂತಿದೆ. ಇದೇ ಥರ ಬಂದರೆ ಇನ್ನು ಎಷ್ಟು ದಿನ ಕಂಟಿನ್ಯೂ ಮಾಡೋಕ್ಕಾಗುತ್ತೆ? ಏನಾದರೂ ಒಂದು ಸರಿಯಾದ ವ್ಯವಸ್ಥೆ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಅಂತ.
My name is Arna, and that is my grandparents' house, and I want to visit it every year.
ಇಲ್ಲಿ ಹೋಗೋಣ ಅಂದರೆ ಹೋಗೋಕ್ಕೆ ಆಗಲ್ಲ, ದಾಟಕ್ಕೆ ಆಗಲ್ಲ.
So please save this place.
ಬಿದ್ದರೆ ಪ್ರೂಫಿಗೆ.
ಇದೇ ಕಷ್ಟ, ಬೀಳಲ್ಲ, ಜಾರಲ್ಲ, ನಮಗೆ ಭಯ ಆಗುತ್ತೆ ಅಷ್ಟೆ.
ಹ್ಞೂ
ಆ ಒಂದರಲ್ಲೇ ಬಂದು ಅಭ್ಯಾಸನೂ ಬೇಕು.
ಹೌದು. ಅಲ್ಲ, ಈಗ ಈ ನೀರು ಎಲ್ಲಿ ಎಲ್ಲಿ ಮಣ್ಣು ಕುಸಿದಕ್ಕೋಸ್ಕರ ನೀರು ಎಲ್ಲಿ ಬರ್ತಾ ಇರೋದು?
ಹ್ಞೂ, ಅಲ್ಲಿ ಮಾಡ್ತೀವಿ, ಮುಂದೆ ಹೋಗೋಣ, ನಿಧಾನ ಹೋಗೋಣ.
ಮುಂದೆ ಹೋಗೋಣ. ಹ್ಞೂ
ಎಲ್ಲ ಕ್ಲೀನ್ ಮಾಡ್ಸೋಕ್ಕೂ ಆಗಲಿಲ್ಲ ಮಾರ್ರೆ, ಇದೆಲ್ಲ ಬಂದು ಓಡಾಡೋಕ್ಕೂ ಕಷ್ಟ ಇದೆ.
ನೋಡಕ್ಕೆ ನೋಡಕ್ಕೆ ಒಂದು ನಿಮಿಷ
ನಾವು ಈಗ ಬರೋದು ಬಿಡಿ ಈಗ ಒಂದು ವಾರದಿಂದ ಒಂದು ಆಗೆಲ್ಲ ಇಲ್ಲಿ ಕುಸಿತಾ ಇತ್ತಲ್ಲ.
ಈಗ ಅಲ್ಲಿ ಮೇಲ್ಗಡೆ ರಸ್ತೆ ಏನು ಕುಸ್ತಿತ್ತು, ಆ ರಸ್ತೆ ಕುಸ್ತಿರೋ ಮಣ್ಣು ಇದು ತೋಟಕ್ಕೆ ಬಂದು ಬಿದ್ದಿರೋ ಸ್ಥಳ ಇದು.
ಹೌದು,
ಈಗ ಮೇಲ್ಗಡೆ ಅಲ್ಲಿ ಕಾಣ್ತಿದೆ ಅಷ್ಟು ದಿಂಬ, ಅದು ರಸ್ತೆ. ಆ ರಸ್ತೆಯಿಂದ ಕುಸ್ತು ಕುಸ್ತು ಇದು ನಾಲ್ಕು ಪಾರ್ಟ್ ಆಗಿ ಕುಸ್ತಿದೆ. ಆ ಕುಸ್ತಿರೋ ಮಣ್ಣು ಬಂದ್ಬಿಟ್ಟು ಇಲ್ಲಿ ಒಂದು ಹಳ್ಳ ಹರಿಯತ್ತೆ ಸಣ್ಣಕ್ಕೆ. ಆ ಹಳ್ಳ ಹಳ್ಳ ಕವರ್ ಮಾಡಿದ್ದಕ್ಕೆ ಈ ನೀರೆಲ್ಲ ತೋಟಕ್ಕೆ ಬಂದಿರೋದು. ಹೇಳಿ ನೀವೇ, ಏನಾಗಿತ್ತು ಈಗ?
ಅದು ಮೇಲೆ ಗುಡ್ಡ ಕುಸಿದು ಬಿರುಕು ಬಂದು ಕುಸಿದ್ರಿಂದ ಅದು ಸ್ಟೆಪ್ ಆಗಿ ಬಂದು ಹಳ್ಳಕ್ಕೆ ಕಟ್ಕೊಂಡಿದೆ. ಹಳ್ಳ ಬ್ಲಾಕ್ ಆಗುತ್ತೆ ಅಂದರೆ ಜಮೀನಿನ ನೀರು ಹೋಗ್ತಾ ಇದೆ. ಇದು ಇಲ್ಲಿ ಸಮಸ್ಯೆ ಆಗಿರೋದು. ನಾವು
ಈಗ ಫುಲ್ ಯಾರು ಫುಲ್ ಮಣ್ಣು ಹಳ್ಳಕ್ಕೆ ಬಿದ್ರೆ ಈ ನೀರಿಗೆ
ಅಲ್ಲಿ ಪೂರ್ಣ ಪೂರ್ಣ ಜಮೀನಿಗೆ ಆಗುತ್ತೆ ಬರುತ್ತೆ.
ತೋಟದೊಳಗೆ ಬರುತ್ತೆ. ಈಗ ಇಷ್ಟು ಈ ಪ್ರಮಾಣದಲ್ಲಿ ನೀರು ಬರ್ತಾ ಇದೆಯಲ್ಲ ಅಲ್ಲಿ ತೋರಿಸ್ಬೇಕು ನೋಡಿ, ಈ ಪ್ರಮಾಣದಲ್ಲಿ ನೀರು ಬರ್ತಾ ಇದೆ.
ಇದು ಸಣ್ಣ ಐಟಮ್.
ಈಗ ಇದು ಎಲ್ಲಿಂದ ಬರ್ತಾ ಇದೆ ನೀರು?
ನೀರು ಹೊಳೆ ಬ್ಲಾಕ್ ಆಗಿದೆ,
ಹಾ, ಇದು ಹೊಳೆ ಮೇಲೆ
ಅದು ನೀರು ತೋರುವ
ಅಲ್ಲಿ ಮಣ್ಣು ಬಿದ್ದಿದೆಯಲ್ಲ, ಅಲ್ಲಿ ಹಳೆ ಅಲ್ಲಿ ಹಳ್ಳ ಹರಿತಾ ಇತ್ತು, ಒಂದು ಕಾಲುವೆ ಇತ್ತು ನೀರು ಹರಿಯೋದು.
ಕಾಲುವೆ ಇತ್ತು. ಅಂದ್ರೆ ಕಾಲುವೆ ಅಂದ್ರೆ ಹಳ್ಳ
ಈಗ ಕಾಲುವೆ ಫುಲ್ಲು ಈಗ ಮಣ್ಣು ಬಂದು ಬಿದ್ದಿರೋದ್ರಿಂದ ಆ ನೀರು ಈ ತೋಟದೊಳಗೆ ಹರಿತಾ ಇದೆ.
ಮುಚ್ಕೊಂಡಿದೆ,
ಈ ಸಮಸ್ಯೆ ಆಗಿಲ್ಲ ಸಮಸ್ಯೆ ಆಗಿಲ್ಲ ಅಂತಾರಲ್ವಾ, ಇದು ಸಮಸ್ಯೆ.
ಸಮಸ್ಯೆ
ಹತ್ತತ್ರ ಒಂದು ಇನ್ನೂರು ಅಡಿಕೆ ಗಿಡ ಹೋಗುತ್ತೆ.
ಹೋಗುತ್ತೆ.
ಈಗ ಈಗ ಭೂಮಿ ಕುಸಿದ ಅಷ್ಟಕ್ಕೆ ನಿಂತರು ಇವ್ರದ್ದೊಂದು ಇನ್ನೂರು ಅಡಿಕೆ ಗಿಡ ಹೋಗುತ್ತೆ ಅಲ್ವಾ ಯಜಮಾನ್ರೆ?
ಈಗಿನ ಸ್ಥಿತಿ ಹೋಗುತ್ತೆ ಹೋಗುತ್ತೆ ಹೋಗುತ್ತೆ
ಈಗ ಹಳೆ ನೀರು ಹರಿತಾ ಇತ್ತಲ್ಲ ಕಾಲುವೆ, ಆ ಕಾಲುವೆಯಲ್ಲಿ ಮಣ್ಣು ತುಂಬಿಕೊಂಡು ಸ್ಟಾಪ್ ಆಗ್ಬಿಟ್ಟಿದೆ, ನೀರು ಹರಿತಾ ಇಲ್ಲ
ಆಗಿದೆ. ಇದೀಗ ಹರಿತಾ ಇದ್ದದ್ದು ಏನಾಯ್ತಂದ್ರೆ ಈಗ ದೊಡ್ಡ ಹಳ್ಳನೇ ಆಗ್ತಾ ಇದೆ ಇದಿದೆ.
ಅಲ್ಲ. ಈಗ ಇಲ್ಲಿ ಕವರ್ ಆಗಿ ಮತ್ತೆ ಆ ಕಡೆ ಹರಿತಿದೆ ನೋಡಿ.
ಆ ಕಡೆ ಹೋಗುತ್ತೆ, ಆ ಕಡೆ ಹೋಗುತ್ತೆ, ಅಲ್ಲಿವರೆಗೆ ನಾಲ್ಕು ಆರಕ್ಕೆ ಹೋಗ್ತಾ ಇದೆ ಈಗ ಆರೋಗ್ಯ.
ಈಗ ಮಳೆ ನಿಂತಿದೆ, ಹಾಗಾಗಿ ಸ್ವಲ್ಪ ಪ್ರಮಾಣ ಕಮ್ಮಿ ಇದೆ.
ಹಾ ಹೌದು ಹೌದು ಹೌದು, ಎಲ್ಲ ತುಂಬಿಕಿರ್ತದೆ ಎಲ್ಲ
ಈ ಮಳೆ ಬರೋ ಟೈಮಲ್ಲಿ ಪ್ರಮಾಣ ಜಾಸ್ತಿ. ಹೌದು, ಸಮಸ್ಯೆ ದೊಡ್ಡ ಸಮಸ್ಯೆನೇ.
ಸಮಸ್ಯೆ.
ಈಗ ಎಲ್ಲ ಭೂಮಿ ಕುಸಿಲಿ ಅನ್ನೋದಲ್ಲ, ಈಗ ಭೂಮಿ ಕುಸಿರೋದ್ರಿಂದ ನಿಮ್ಮ ಇನ್ನೂರು ಅಡಿಕೆ ಗಿಡ.
ಯಾವ ಸಮಸ್ಯೆ ಜನಕ್ಕೆ ಅದು ಏನು ಅನ್ನೋದು ಪ್ರಾಬ್ಲಮ್.
ಹಾ,
ಈಗ ರೋಡ್ ಆದರೆ ಇಲ್ಲಿ ಅಲ್ದವ್ರು ಅಲ್ಲಿ ಮಾಡ್ತಾರೆ, ಅಲ್ಲಿ ಅಲ್ದವ್ರು ಮಾಡ್ಕೊಂಡು
ಪರ್ಯಾಯ ರಸ್ತೆ ಪರ್ಯಾಯ ಮಾಡ್ಕೋಬಹುದು. ಈಗ ನೀವು ನದಿ ನದಿನ ಕಾಲುವೆನ ಅಡ್ಡ ಅಡ್ಡ ಹಾಕಕ್ ಬರಲ್ಲ.
ಬರಲ್ಲ,
ಈಗ ನೀವು ಅಲ್ಲಿ ಮಣ್ಣು ಹಾಕಿದ್ರೆ ಆ ನೀರು ನಿಮ್ ತೋಟದೊಳಗೆ ಬರ್ತಾ ಇದೆ.
ಬರ್ತಾರೆ.
ಇನ್ನೊಂದು ಇನ್ನೂರು ಗಿಡ ಗಿಡ ದಾಟ್ ಬರುತ್ತಲ್ಲ ಈಗ.
ಹೌದಾಗುತ್ತೆ, ಇನ್ನೂರು ಗಿಡ ಹೆಚ್ಚು ಕಮ್ಮಿ ಬರುತ್ತೆ.
ನೀವು ಕರೆಕ್ಟಾಗಿ ಒಂದು ಒಂದು ತಿಂಗ್ಳು ಹಿಂಗೆ ಹಾಕಿದ್ರೆ ನಿಮ್ ಗಿಡ ಹೋಗುತ್ತೆ, ಅಡಿಕೆ ಗಿಡ ಬೀಳತ್ತೆ.
ಹೋಗುತ್ತೆ ಹೋಗುತ್ತೆ, ಆಮೇಲೆ ಕರ್ಕೊಂಡು ಹೋಗ್ತಾರೆ.
ಇದು ಸಮಸ್ಯೆ ಇರೋದು.
ಸಮಸ್ಯೆ ಹೊಸ್ದಾಗಿ ಮಾಡಲಿದ್ದಾರೆ ದುಡ್ಡು ಹಾಕೋ ಇದೇ ಹಳ್ಳ ಗುಡ್ಡ ಕುಸಿದು ಹಳ್ಳ ಬ್ಲಾಕ್ ಆಗಿ ಜಮೀನ್ ಮೇಲೆ ನೀರು ಹೋಗ್ತೈತೆ ಅಂತ ಪ್ಲೇಸ್ ಇದೇ ಆಗಿರುತ್ತೆ.
ಇಲ್ಲಿ ಅಲ್ಲಿ ಇಲ್ಲಿ ಹರಿತಾ ಇದೆಯಲ್ಲ ಅದೇನಾ?
ಹಾಂ, ಇದೆ ಇದೆ. ಆ ಗುಡ್ಡ ಕುಸಿದು ನಮ್ಮ ಹಳ್ಳ ಬ್ಲಾಕ್ ಆಗಿ ಅದು ಇಲ್ಲಿ ಜಮೀನ್ ಮೇಲೆ ನೀರು ಹೋಗೋದು ಇಲ್ಲಿಂದನೇ ಪ್ರಾರಂಭ ಆಗಿದೆ.
ಬಂದು ರಸ್ತೆ ಗಿಸ್ತೆ ಏನಾದ್ರು ಕೆಲಸ ಮಾಡಿದ್ರಾ?
ಹಾಂ, ಎಲ್ಲ ಇವ್ರು ಸ್ವಂತ ಮಾಡ್ಕೊಂಡಿದ್ದು, ಅವ್ರೆಂತ ಮಾಡಲಿಲ್ಲ.
ಹ್ಞೂ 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 ಈಗ ಇಷ್ಟು ಕುಸ್ತಿದೆ ಅಂದರೆ ಈಗ ಎಷ್ಟು ಐದು ದಿವಸ ಆಯ್ತಾ ಕುಸ್ತು?
ಹ್ಞೂ ಆಯ್ತು.
ಐದು ದಿವಸಕ್ಕೆ ಇಷ್ಟೀಗ ಈ ಹೈಟಲ್ಲಿ ಕುಸ್ತಿದೆ ಅಂದರೆ ಇನ್ನೊಂದು ಒಂದು ಇನ್ನೊಂದು ಐದು ದಿವಸ ಬಿಟ್ಟರೆ ಇನ್ನೂ ಕೆಳಗೆ ಹೋಗುತ್ತೆ.
ಹಾಂ, ಕೆಳಗೆ ಹೋಗಿದೆ. ಹ್ಞೂ ಹ್ಞೂ ಕುಸ್ತಿದೆ. ಇನ್ನೂ ಕೆಳಗೆ ಹೋಗ್ಬೋದೇನೋ ಅನ್ಸುತ್ತಪ್ಪ. ಹ್ಞೂ ಆಯ್ತು ಆಯ್ತು.
ಭಾರಿ ಬರಿದೆ ಬಿಡಪ್ಪ. ಈಗ ಇಲ್ಲಿ ಕೆಳಗಡೆ ಎಷ್ಟು ಎಕರೆ ಅವರು ಇಪ್ಪತ್ತೈದು ಎಕರೆ ತೋಟ ಬರುತ್ತೆ ಅಂತ ಹೇಳೋದು. ಇಪ್ಪತ್ತೈದು ಎಕರೆ ತೋಟಕ್ಕೆ ಪ್ರಾಬ್ಲಮ್ ಆಗುತ್ತಲ್ಲ ಕುಸ್ತಿತ್ತು ಅಂತ ಹೇಳಿದ್ರೆ. ಈಗ ಹತ್ತತ್ರ ಒಂದು ಹತ್ತಡಿ ಕುಸ್ತಿದೆಯಲ್ಲ ಈಗ.
ಹಾಂ ಹಾಂ ಕುಸ್ತಿದೆ.
ಈಗ ನಾವು ನಿಂತಿದ್ದೀವಿ, ಇಲ್ಲಿ ಕುಸಿತಾನೆ ಇದೆ ಈಗ
ಹಾಂ, ಕುಸಿತಾನೇ ಇದೆ. ಇವತ್ತು ನಾಳೆ ಬಂದು ನೋಡಿದಾಗ ಇನ್ನೂ ಸ್ವಲ್ಪ ಕೆಳಗೆ ಹೋಗಿರುತ್ತೆ.
ಅಲ್ವಾ?
ಹಾಂ,
ಒಬ್ಬೊಬ್ಬ ತುಂಬ ಹರಿಬಲಿದೆ ಬಿಡ್ರಿ.
ಸ್ವಲ್ಪ ಅಲ್ಲಿ ನೋಡಿ ಎಷ್ಟು ಅಗಲ ದರೆ ಅಂತ ಹಾಕೊಂಡು ಹೋಗಿದ್ದಾನೆ.
ಹಾಂ
ಅಲ್ಲಿ ನೋಡಿ, ಅಲ್ಲಿ ಕೆಳಗೆ ಕಾಣುತ್ತೆ ನೋಡಿ, ಬಾಯಿ ಒಡಕೆ ಬಿಟ್ಟು ಬಿಟ್ಟಿದೆ.
ಎಲ್ಲ ಹೇಳು.
ಅಲ್ಲಿ ಮುಂದೆಲ್ಲ ಅದೆಲ್ಲ ದರೆ ಎಲ್ಲ ಕಾಣುತ್ತಲ್ಲ, ಅದೆಲ್ಲ ಇಂಥದ್ದೆಲ್ಲ ಕಷ್ಟಕ್ಕೆ ಬೇರೆ ಟೈಮಲ್ಲಿ ಓಟ್ ಗೀಟ್ ಕೇಳೋಕ್ಕೆ ಎಲ್ಲ ಬೇಗ ಬರ್ತಾರೆ.
ಅಲ್ಲ, ಮೊನ್ನೆ ಈಗ ನಿಮ್ಮ ಶಾಸಕ ಆರೋಗ್ಯ ಜನಾಂದ್ರ ಬಂದು ಭೇಟಿ ಕೊಟ್ಟು ಹೋಗಿದ್ದಾರಂತಲ್ಲ,
ಹಾಂ, ಬಂದು ಹೋಗಿದೆ, ಮಾಡ್ತೀವಲ್ಲ ಅಂತೇಳಿ ಎಲ್ಲ ಹೇಳಿ ಹೋಗಿದಾರಂತೆ. ಅದು ಮತ್ತೆ ಯಾರು ಇಲ್ಲ, ಈ ಕರೆಂಟ್ ಎಲ್ಲ ಬೀಳೋಕ್ಕಾಗಿದೆ, ಅದೆಲ್ಲ ಮಾಡಿಕೊಡ್ತಾರೆ.
ಖಂಡಿತ ಇಳಿಯುತ್ತೆ ಅಲ್ವಾ?
ಹಾಂ, ಓ ಇಲ್ಲಿಂದ ಅಲ್ಲಿ ಜಾಸ್ತಿ ಇಳೀತಾ ಇದೆ, ಇಲ್ಲಿ ಸ್ವಲ್ಪ ನಿಧಾನ ಇಳೀತಾ ಇದೆ.
ಅಂದರೆ ಈ ಲೋಡ್ ಅಲ್ಲಿಗೆ ಹೋಗಿದಲ್ಲ, ಹಂಗಾಗಿ ಅಲ್ಲಿ ಇಳಿತಿದೆ.
ಹಾಂ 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 ಹೌದು, ಡೌನ್ ಅಲ್ಲ ಆ ಕಡೆ.
ಹಾಂ, ಅಲ್ಲಿ ಇಳಿದ್ಮೇಲೆ ಆಮೇಲೆ ಇದೆಲ್ಲ ಇಳಿಯುತ್ತೆ ನೋಡಿ.
ಹಾಂ, ಇಳಿಯುತ್ತೆ.
ಸ್ವಲ್ಪ ಬಂಡೆ ಇದೆ, ಹಂಗಾಗಿ ಸ್ವಲ್ಪ ಇಟ್ಕೊಂಡಿದೆ
ಹಾಂ, ತಡ್ಕೊಂಡಿದೆ. ಅದ್ರ ಜೊತೆಗೆ ಇದು ಹೋಗ್ತಾ ಇರುತ್ತೆ ಅಷ್ಟೇ.
ನೋಡಿ. ಈ ಬಂಡೆ ಇದೆ, ಹಂಗೆ ಸ್ವಲ್ಪ ಇಟ್ಕೊಂಡಿದೆ ನಿಮ್ಮ ಮೇಲೆ.
ಹಾಂ, ಬಂದು ನೋಡಿ ಇಲ್ಲೆಲ್ಲ ನಿನ್ನೆ ಸ್ವಲ್ಪ ಆರಾಮಾಗಿ ಹೋಗ್ಬೋದಿತ್ತು.
ನಿನ್ನೆ ಇವತ್ತು ನಿನ್ನೆ ಬಂದವ್ರಿಗೆ ಹತ್ತು ಈಸಿ ಹತ್ತು ಹೋಗಿತ್ತು. ಕೈ ಕೊಡಿ.
ಹ್ಞೂ, ಅಥವಾ ಇವತ್ತು ಇಲ್ಲ.
ಅಪ್ಪ
Uh, this is my grandparents' house, and I want to visit it every year. So please save this place.
Stop.